ವನ ಅಂತ ತಗೊಳ್ತಿದ್ದೀವಿ. ಎಷ್ಟು ಜನ ಲೈನಲ್ಲಿ ನಿಂತಾರೆ ನೋಡಿ. ನನ್ನ ಹೆಸರು Suppi. Guys, welcome back to Diya Chauhan YouTube channel.
I like it, I like it, I like it.
Hi guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಸ್ಯಾಟರ್ಡೆ ಆಗಿರೋದ್ರಿಂದ ಶಾಮನೂರು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಮತ್ತು ನನ್ನ ರೂಮ್ಮೇಟ್ಸ್ ಸಮೇತ ಹೋಗ್ತಿದ್ದೀವಿ. ಸೊ ಟೋಟಲ್ 3 ಲಾಗ್ಸ್ ಇದೆ ನನ್ನ ಯೂಟ್ಯೂಬಲ್ಲಿ ಶಾಮನೂರು ಟೆಂಪಲಿಂದೆ, ಹೋಗಿ ನೋಡಿ ಅಂತ ಹೇಳ್ತೀನಿ. ಅವೆಲ್ಲ ಮಿನಿ ಲಾಗ್ಸ್ ಮಾಡಿದ್ದೆ, ಇದೊಂದು ಸ್ವಲ್ಪ ಲೆಂತಿ ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡೋಣ ಲಾಗ್ ಯಾವ ಥರ ಹೋಗುತ್ತೆ ಅಂತ. ಮಾತ್ರ ಯಾವುದು ವೆಹಿಕಲ್ಸ್ ಇಲ್ಲ, ಸೊ ಅದಕ್ಕೆ ನಡ್ಕೊಂಡು ಹೋಗ್ತಿದ್ದೀವಿ ಹಾಸ್ಟೆಲಿಂದ. ಒಂದು 15 ನಿಮಿಷ ಆಗ್ಬೋದೇನೋ ನಮ್ಮ ಹಾಸ್ಟೆಲಿಂದ ದೇವಸ್ಥಾನಕ್ಕೆ. ಆನ್ the way ಒಂದು ಶಿವನ್ ಟೆಂಪಲು ಇದೆ, ಅದನ್ನು ತೋರಿಸ್ತೀನಿ ಬರ್ರಿ. ಇದು ಶಿವನ್ ಟೆಂಪಲ್ಲು, ಒಳಗಡೆ ಸಖತ್ತಾಗಿದೆ. ಸೊ ಇದು ನಾವು ರಿಟರ್ನ್ ಬರ್ತಾ ತೋರಿಸ್ತೀನಿ ನಿಮಗೆ. ಫಸ್ಟ್ ಆಂಜನೇಯ ಟೆಂಪಲಿಗೆ ಹೋಗೋಣ ಅಂತ ಹೋಗ್ತಾನೆ ಇದ್ದೀವಿ. ಸೊ ನಡ್ಕೊಂಡು ಹೋಗ್ತಿದ್ದೀವಿ, ಇನ್ನೂ ಸ್ವಲ್ಪ ದೂರ ಇದೆ. ಬಂದ್ವಿ, ಇನ್ನೇನು ಹತ್ತತ್ರ. ಪ್ರತಿ ಶನಿವಾರನೂ ಇಷ್ಟೇ ಜನರಿಂದ ಕೂಡಿರುತ್ತೆ ಇಲ್ಲಿ. ಎಷ್ಟು ಜನ ಇದ್ದಾರೆ ನೋಡಿ, ಫುಲ್ ವೆಹಿಕಲ್ಸ್, ಗಾಡಿ ಗಾಡಿ. ಓ, ಎಷ್ಟು ಬೈಕ್ಸ್ ನಿಂತಿದ್ದಾವೆ ನೋಡಿ. ಒಳಗೆ ಹೋಗ್ತೀನಿ, ಒಳಗೆ ಎಷ್ಟು ಜನ ಇದ್ದಾರೋ ನೋಡೋಣ ಬನ್ನಿ. ಸ್ಲಿಪ್ಪರ್ ಬಿಟ್ಟು ಹೋಗ್ತಿದ್ದೀವಿ ದೇವಸ್ಥಾನದೊಳಗಡೆ. ಅವಳೇ ನನ್ನ ಫ್ರೆಂಡ್ ಸುಪ್ರೀತಾ, ಹೋಗ್ತಾಳೆ ಮುಂದೆ. ಹೂವು ತಗೊಳಕ್ ಬಂದಿದ್ದೀವಿ. ಸ್ವಲ್ಪ ಹೊತ್ತು ನಾವು ಮುಟ್ಕೊಂಡು ಹೋಗೋಣ ಹೂವನ ಅಂತ ತಗೊಳ್ತಿದ್ದೀವಿ. ಸೊ ಹೂವು ಹಾಕ್ಕೊಂಡು ದೇವ್ರ ದರ್ಶನಕ್ಕಂತ ಹೋಗ್ಬೇಕು. ಎಷ್ಟು ಜನ ಲೈನಲ್ಲಿ ನಿಂತಾರೆ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಬರ್ತಿದ್ವಿ ಪ್ರತಿ ಸತಿನೂ, ಇದೇ ಸತಿ ಲೇಟ್ ಆಗಿರೋದು. ಸೊ ಏನು ಮಾಡೋಕ್ಕಾಗಲ್ಲ, ಇವ್ರ ಜೊತೆ ಲೈನಲ್ಲಿ ನಿಂತು ದೇವ್ರ ದರ್ಶನ ಪಡಿಬೇಕು. ಮುಂಚೆ ಎಲ್ಲ 8:30 ಹಂಗೆ ಬರ್ತಿದ್ವಿ, ಅವಾಗ ಇಷ್ಟು ಜನ ಯಾರೂ ಇರ್ತಾನೆ ಇರಲಿಲ್ಲ. ನಮ್ಮದೇ ಫಸ್ಟ್ ಲೈನು ಆ ಥರ ಇರ್ತಿತ್ತು. ಬೇಗ ದೇವ್ರ ದರ್ಶನನೂ ಸಿಗ್ತಿತ್ತು, ಬೇಗ ದೇವ್ರನ್ನೆಲ್ಲ ಬೇಡ್ಕೊಂಡು ಪ್ರಸಾದ ತಿಂದು ಹಾಸ್ಟೆಲಿಗೆ ಹೋಗ್ತಿದ್ವಿ. ಬಟ್ ಇವತ್ತು ಲೇಟ್ ಆಗುತ್ತೆ ಅನಿಸುತ್ತೆ. ಓ, ಇಲ್ಲೇ ತಾನೇ ಇದ್ದಾರೆ ಜನರು, ಇನ್ನು ಲೈನ್ ಮಾಡ್ತಾನೆ ಇದ್ದಾರೆ, ಇನ್ನೊಂದು ಲೈನು. ಸೊ ನಾವು ಇಲ್ಲಿದ್ವಿ, ಇವಾಗ ಇಲ್ಲಿದ್ದೀವಿ. ಇನ್ನು ಇಷ್ಟು ಜನ ಇದ್ದಾರೆ, ಇವರನ್ನೆಲ್ಲ ದಾಟಿ ಹೋಗ್ಬೇಕು. ಸ್ವಲ್ಪ ಹತ್ತತ್ರ ಒಳಗಡೆ ಹೋಗ್ತೀವಿ. ಲೈನ್ ಇಷ್ಟಿದ್ದಾರೆ.
ನನ್ನ ಹಿಂದೆ ಇಷ್ಟು ಜನ ಇದ್ದಾರೆ. ದರ್ಶನ ಪಡೆಯೋರು ಈ ಸೈಡಿಂದ ಹೋಗ್ತಿದ್ದಾರೆ, ದರ್ಶನ ಮುಗಿಸ್ಕೊಂಡು ಬರ್ತಿರೋರು ಈ ಸೈಡಿಂದ ಬರ್ತವ್ರೆ. ಇವರೆಲ್ಲ ಡೈರೆಕ್ಟ್ ದರ್ಶನ ಪಡೆಯೋರು ಇಲ್ಲಿ ನಿಂತವ್ರೆ. ಸೊ ಒಳಗೆ ಹೋಗೋಣ. ಇಟ್ರು ಇಟ್ರು. ನಾವು ಇದೇ ಆಂಜನೇಯ ಟೆಂಪಲಿಗೆ ಬಂದಿರೋದು. ಸೊ ಆಚೆಗಡೆಯಿಂದ ಈ ಥರ ಕಾಣಿಸ್ತಿದೆ. ನೆಕ್ಸ್ಟ್ ಇನ್ನೊಂದು ಈ ಸೈಡ್ ಶಿವನ್ ಟೆಂಪಲ್ ಇದೆ. ಟೋಟಲ್ ಇಲ್ಲಿ 3 ಟೆಂಪಲ್ಸು 4 ಟೆಂಪಲ್ಸ್ ಇದೆ, ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಇವಾಗ ಈ ಟೆಂಪಲಿಗೆ ಹೋಗ್ತಿದ್ದೀವಿ. ದರ್ಶನ ಮುಗೀತು, ಎರಡು ದೇವಸ್ಥಾನನೂ ಹೋಗಿ ದೇವ್ರ ಕೈ ಮುಖ ಬಂದ್ವಿ. ಸೊ ಪ್ರಸಾದಕ್ಕೆ ಹೋಗ್ಬೇಕು ಇವಾಗ. ಸೊ ಹೋಗೋಣ. ಹೆಂಗನ್ನಿಸ್ತು ಸುಪ್ಪಿ? ಸದ್ಯ ಇಷ್ಟಾದರೂ ಮಾತಾಡ್ದಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರ ಅಚ್ಚೆ ಹಾಕ್ಸ್ತಿದ್ವಿ. ಸೊ ಮತ್ತೆ ಇಲ್ಲಿ ಇಟ್ಟಾರೆ. ತುಂಬ ವರ್ಷಗಳಾದ್ಮೇಲೆ ನೋಡ್ತಿದ್ದೀನಿ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರ ಅಚ್ಚೆ ಹಾಕ್ಸಿದ್ದೀನಿ. ನೀವು ಏನಾದರೂ ನಿಮ್ಮ ಚೈಲ್ಡ್ಹುಡ್ಡಲ್ಲಿ ಈ ಥರದ ಅಚ್ಚೆ ಹಾಕ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ಹಾಕ್ಸ್ತಿಲ್ಲ, ನಾವು ಪ್ರಸಾದಕ್ಕೆ ಹೋಗ್ತಿದ್ದೀವಿ. ಊರಲ್ಲಿ ಟೋಟಲಾಗಿ ಇಲ್ಲೇ ಇದೊಂದು ಜಾಗದಲ್ಲೇ ಒಂದು 4 ದೇವಸ್ಥಾನ ಇದೆ ನೋಡಿ. ಅದು ಆಂಜನೇಯನ ದೇವಸ್ಥಾನ, ಶಿವನ ದೇವಸ್ಥಾನ, ನೆಕ್ಸ್ಟ್ ಈ ಕಡೆ ಬಂದರೆ ಇದು ಶಿವನ ದೇವಸ್ಥಾನ, ಮತ್ತು ಅದೂ ಶಿವನ ದೇವಸ್ಥಾನ, ಮತ್ತು ಆ ಸೈಡ್ ಇನ್ನೊಂದಿದೆ. ಸೊ ನಾನು ಆ ಸೈಡ್ ಹೋದಾಗ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಪ್ರಸಾದಕ್ಕೆ ಹೋಗ್ತಿದ್ದೀವಿ. ಎಷ್ಟು ದೊಡ್ಡ ಲೈನ್ ಇದೆ ನೋಡಿ ಗೈಸ್. ಸೊ ಇವರನ್ನೆಲ್ಲ ದಾಟಿ ಹೋಗ್ಬೇಕಪ್ಪು. ಫುಲ್ ಹೆವಿ ಜನ ಬಂದಾರೆ ಇವತ್ತು. ಇಷ್ಟು ಜನ ನಿಂತಾರೆ ಆಲ್ರೆಡಿ. ಲೈನ್ ಆಲ್ರೆಡಿ ಇಲ್ಲೋಗಿದೆ. ಸೊ ನಾವು ಲೈನಲ್ಲಿ ಹೋಗೋಣ, ನಿಂತ್ಕೊಳ್ಳೋಣ ಅಂತ ಹೋಗ್ತಿದ್ದೀವಿ. ಸೊ ನಾವು ತಟ್ಟೆ ಇಸ್ಕೊಂಡಿವಿ, ಹೋಗಿ ಹಾಕ್ಸ್ಕೋಬೇಕು ಪ್ರಸಾದನ. ಪ್ರಸಾದದ ಪ್ಲೇಟ್ ಈ ಥರ ಇದೆ. ಸೊ ಪ್ರಸಾದ ಎಲ್ಲ ತಿಂದಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಸ್ವೀಟ್ಸ್ ಮುಗೀತು, ಅನ್ನ ಸಾಂಬಾರು ಹಾಕ್ಸ್ಕೊಂಡ್ ಬಂದಿದ್ದೀವಿ. ಸೊ ಇವಳು ತಿಂತವಳೆ. ಪ್ರಸಾದ ಎಲ್ಲ ಮುಗೀತು. ಸೊ ಮತ್ತೆ ಹೋಗ್ತಿದ್ದೀವಿ ವಾಪಸ್ಸು. ಹೆಂಗ ಅನಿಸ್ತು ಸುಪ್ರೀತಾ?
ಚೆನ್ನಾಗಿತ್ತು ಪ್ರಸಾದ ಅಂತ ಅಲ್ಟಿ.
ಹಾಂ, ಬಾ, ಆ ಸೈಡಿಂದ ಹೋಗೋಣ. ಮತ್ತೆ ಹೇಳು. ದೇವಸ್ಥಾನದ ಮುಂದೆ ಎಲ್ಲ ಜಾತ್ರೆಗೆ ಮಾರಲ್ವಾ, ಆ ಥರ ಎಲ್ಲ ಮಾರ್ತಿದ್ದಾರೆ. ಏನಾದರೂ ತಗೊಳ್ಳೋಣ ಅಂತ ಬಂದಿದ್ದೀವಿ. ಏನಾದರೂ ಇಷ್ಟ ಆದರೆ ತಗೊಳ್ತೀವಿ. ಈ ಥರದ್ದೆಲ್ಲ ಮಾರ್ತಿದ್ದಾರೆ. ಹ್ಞೂ, ಮಸ್ತಾಗಿದೆ.